ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ನೀಡಿದ ಉಡುಗೊರೆಯನ್ನು ಸ್ವೀಕರಿಸಲು ನಾನು ಸಿದ್ಧವಾಗಿದ್ದೇನೆ. ಯಾವುದೇ ಪರಿಸ್ಥಿತಿಯ ಬಗ್ಗೆ ಅತಿಯಾಗಿ ಯೋಚಿಸಬೇಡ. ಅತಿಯಾಗಿ ಯೋಚಿಸಿದಾಗ ಆ ಪರಿಸ್ಥಿತಿಗೆ ನೀನು ಶರಣಾಗುವೆ. ನಿನ್ನ ಮನಸ್ಥಿತಿಯನ್ನು ಸ್ಥಿರವಾಗಿಟ್ಟುಕೊಂಡರೆ ನಿನ್ನ ಪರಿಸ್ಥಿತಿ ನಿನಗೆ ಶರಣಾಗುತ್ತದೆ. ಈ ಸಾಯಿಯ ಮಗುವಾಗಿರುವ ನೀನು ನೋವು ನಲಿವು, ಕಷ್ಟ ಸುಖ, ಸರಿ ತಪ್ಪು, ನಿಜ ಸುಳ್ಳು ಎಲ್ಲವನ್ನು ಮೀರಿ ಜೀವನವನ್ನು ನೋಡು. ನಿನಗೆ ನೀಡಲಾಗಿರುವ ಕಾರ್ಯ, ನಿನ್ನ ಪಾಲಿಗೆ ಬಂದಿರುವ ಕರ್ತವ್ಯ, ನಿನಗೆ ವಹಿಸಲಾಗಿರುವ ಪಾತ್ರಕ್ಕೆ ನ್ಯಾಯವಾಗಿರು. ಪ್ರಪಂಚಕ್ಕೆ ನಿನ್ನಿಂದ ಉಂಟಾಗುವ ಹಿತವನ್ನು ಎಣಿಸಬೇಡ. ನಿನಗೆ ಹೊಗಳಿಕೆ ಬಂದು ಸೇರಬೇಕೆಂದು ಅಪೇಕ್ಷಿಸಬೇಡ. ನಿನ್ನ ಈ ಸಾಯಿಗೆ ಎಲ್ಲ ತಿಳಿದಿದೆ, ಎಲ್ಲ ಅರ್ಥವಾಗುತ್ತದೆ, ಅದೇ ಮುಖ್ಯ. ಹೊಸ ಅವಕಾಶಗಳು ನಿನ್ನನ್ನು ಹುಡುಕಿಕೊಂಡು ಬರುತ್ತಿವೆ. ಒಳ್ಳೆಯವರು ನಿನ್ನ ಬಳಿ ಬರುತ್ತಿದ್ದಾರೆ. ನನ್ನ ದರ್ಶನದಿಂದ ನಿನಗೆ ಸಂತೋಷವಾದರೆ ನಿನ್ನನ್ನು ಕಂಡು ನನ್ನ ಹೃದಯವು ಸಂತೋಷದಿಂದ ತುಂಬಿದೆ. ನನ್ನ ಮಗುವೇ, Yellindalo Bandiruva ವ್ಯಕ್ತಿ ನಿನ್ನ ಜೀವನದಲ್ಲಿ ಪ್ರವೇಶಿಸಿ ನಿನ್ನಲ್ಲಿ ಒಂದಾಗಿ ನಿನಗೆ ನೀಡುವ ಪ್ರೀತಿ ನೀನು ಮಾಡಿರುವ ಪುಣ್ಯದ ಫಲ. ಪ್ರೀತಿಗೆ, ಜೀವನಕ್ಕೆ, ನಿನ್ನ ಪುಣ್ಯಗಳಿಗೆ ಕೃತಜ್ಞತೆಯನ್ನು ನೀಡು. ಪ್ರೀತಿಯನ್ನು ಗೌರವಿಸಿದಾಗ ಭಾಗ್ಯ ನಿನ್ನದಾಗುತ್ತದೆ. ನಿನಗೆ ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.